ಸುಬ್ರಹ್ಮಣ್ಯನ ಸ್ವಾಮಿಯ ಸೇವೆ ಮಾಡಿದ ಕಾರಣ ನಿಮ್ಮೆಲ್ಲರ ಪ್ರೀತಿಯನ್ನು ನಾನು ಗಳಿಸಿದ್ದೇನೆ. ಆ ಪ್ರೀತಿಯಿಂದಾಗಿ ನನಗೆ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ. ನಾನು ಏ ಯಾ ಏನು ಇವತ್ತು ಈ ಫೌಂಡೇಶನ್ ಮಾಡಿ ಇವತ್ತು ಹದಿನೈದು ಕೋಟಿಯ ಹದಿನಾರು ಕೋಟಿಯ ಈ ಪುರುಷೋತ್ತಮಣ್ಣ ಹೇಳಿದ ಹಾಗೆ ಅದನ್ನು ಮಾಡಿದ್ದೇನೆ ಅಂತ ಹೇಳಿದರೆ ಇದಕ್ಕೆ ಕಾರಣ ಯಕ್ಷಗಾನ. ಆ ನಂತರ ನನ್ನ ಫೌಂಡೇಶನ್ ಮಾಡಿದ ನಂತರ ಈ ಪ್ರೀತಿಗೋಸ್ಕರ ನಾನು ಈ ಸತ್ಕಾರ್ಯ ಮಾಡ್ತೇನೆ ಎನ್ನುವ ಉದ್ದೇಶಕ್ಕೋಸ್ಕರ ಅನೇಕ ಜನರು ನನ್ನ ನನ್ನನ್ನು ಫಾಲೋ ಮಾಡಿದರು. ಆ ಪ್ರೀತಿಯು ನನಗೆ ಒದಗಿ ಬಂತು. ಇದರ ಹಿಂದೆ ಕೆಲಸ ಮಾಡಬೇಕಿದ್ರೆ ಈ ಯಕ್ಷಗಾನದಲ್ಲಿ ಇದ್ದುಕೊಂಡು ಇದನ್ನು ಮಾಡಲಿಕ್ಕೂ ಪ್ರತಿನಿತ್ಯ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ದೊಡ್ಡ ಕೆಲಸಗಳನ್ನು ಮಾಡಲಿಕ್ಕೆ ನನಗೆ ಯಾವುದಕ್ಕೂ ಸಮಯ ಕೊಡಲಿಕ್ಕೆ ಆಗ್ತಾ ಇಲ್ಲ. ನಾನು ಏನು ಕೊಡ್ಬೋದು ಹೇಳಿ? ಸಮಾಜಕ್ಕೆ ವರ್ಷಕ್ಕೆ ಒಂದು ಕೋಟಿ ಎರಡು ಕೋಟಿ ನಾವು ದಾನ ಮಾಡ್ತೇವೆ ಅಂತ ಹೇಳಿದರೆ ನನ್ನಲ್ಲಿದ್ದದನ್ನು ನಾನು ಕೊಡ್ತಾ ಕೊಡ್ತಾ ಇರುವುದಲ್ಲ, ನನಗೆ ಅದು ಸಾಧ್ಯವೂ ಇಲ್ಲ. ನಾನಷ್ಟು ದೊಡ್ಡ ಮನುಷ್ಯನೂ ಅಲ್ಲ. ಇಂತಹ ಪುಣ್ಯಾತ್ಮ ದಾನಿಗಳು ನನ್ನ ಮೇಲೆ ಪ್ರೀತಿ ಇಟ್ಟು ಕೊಟ್ಟದ್ದನ್ನು ನನ್ನ ಕಲಾವಿದರಿಗೋಸ್ಕರ ಹಂಚ್ತಾ ಇದ್ದೇನೆ. ನೀವೆಲ್ಲ ನನಗೋಸ್ಕರ ಎಲ್ಲ ಬಂದ ಬಂಧುಗಳು, ನಮ್ಮ ಟ್ರಸ್ಟಿಗಳು, ನಮ್ಮ ಫೌಂಡೇಶನ್ನ ಘಟಕದ ಪದಾಧಿಕಾರಿಗಳು ಪ್ರತಿ ವರ್ಷ ಕಾರ್ಯಕ್ರಮಗಳನ್ನು ಮಾಡಿ ನಿಮ್ಮಿಂದ ಆದಷ್ಟು ಸಹಕಾರವನ್ನು ನನಗೆ ಮಾಡ್ತಾ ಇದ್ರಿ. ಯಾಕೆ? ನನ್ನ ಮೇಲಿನ ಪ್ರೀತಿಯಿಂದ ನನಗೆ ಗೊತ್ತು. ಆದರೆ ನೀವು ಏನಾದರೂ ಒಂದು ಹೇಳಿದರೂ ಅದಕ್ಕೆ ನನಗೆ ಪೂರಕವಾಗಿ ಸ್ಪಂದಿಸಲಿಕ್ಕೆ ಕೆಲವು ಸಲ ಆಗಲ್ಲ. ಫಾರ್ ಎಕ್ಸಾಂಪಲ್ ಆಗಿ ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ. ಕನ್ಯಾನ ಸದಾಶಿವ ಶೆಟ್ಟರು ನಮಗೆ ಎಷ್ಟು, ನಾನೀಗ ಹೇಳಿದೆ, ಪುನಃ ವಿವರಿಸಲ್ಲ ಅದನ್ನು. ನಿನ್ನೆ ಮಧುರು ಬ್ರಹ್ಮಕಲಶದ ಅಲ್ಲಿ ಬರಬೇಕು ಅಂತ ಇನ್ವಿಟೇಷನ್ ನನ್ನ ಹೆಸರು ಹಾಕಿದ್ರು. ಅಲ್ಲಿ ಹೋಗಿದ್ದೆ. ಸುಮಾರು ಒಂದು ಗಂಟೆ ಒಂದೂವರೆ ಗಂಟೆ ಮಧ್ಯಾಹ್ನದವರೆಗೆ ನಾನು ಅಷ್ಟೇ ವೇದಿಕೆಯಲ್ಲಿದ್ದೆ. ಆನಂತರ ಪೂರ್ತಿಯಾಗುವಲ್ಲಿವರೆಗೆ ನಿಲ್ಲಕ್ಕೆ ನನಗೆ ಆಗಿಲ್ಲ. ಯಾಕೆಂತ ಹೇಳಿದ್ರೆ ಆ ಕಡೆಯಿಂದ ಶೃಂಗೇರಿ ಸ್ವಾಮಿಗಳು, ಸುಧಾಕರಾಚಾರ್ಯ ಇಲ್ಲೇ ಇದ್ದಾರೆ, ಶೃಂಗೇರಿ ಸ್ವಾಮಿಗಳು ಅಲ್ಲಿ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ನನಗೆ ಅಲ್ಲಿ ಹೋಗಲೇಬೇಕಿತ್ತು. ಯಾಕೆಂತ ಹೇಳಿದ್ರೆ ನಾಡ್ದು ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಎಂ ಎಲ್ ಸ್ವಾಮಿಗಳು ನಮ್ಮ ಫೌಂಡೇಶನ್ಗೆ ನೀಡಿದ ಜಾಗದಲ್ಲಿ ಭೂಮಿ ಪೂಜೆ, ಅದನ್ನು ಶೃಂಗೇರಿ ಜಗದ್ಗುರುಗಳೇ ಬಂದು ಭೂಮಿ ಪೂಜೆ ಮಾಡಲಿಕ್ಕಿದ್ದಾರೆ. ಅವರು ನಿನ್ ನಿನ್ನೆಯೇ ನಮಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು, ಮೊನ್ನೆ, ನಿನ್ನೆಲ್ಲ ಮೊನ್ನೆ ಅಲ್ಲಿ ಹೋಗಲೇಬೇಕಿತ್ತು. ಆದ ಕಾರಣ ಇನ್ನು ಮಾವನಿಗೆ ಹೇಳಿದರೆ ಬೇಸರ ಆಗುತ್ತೆ ಅಂತೇಳಿ ಕೆ ಕೆ ಶೆಟ್ಟಿ ಅವರಲ್ಲಿ ಮತ್ತೆ ಅವರಲ್ಲಿ ಹೇಳಿ ನಾನು ಅಲ್ಲಿಂದ ಹೊರಟೆ. ಅಂದರೆ ಆ ಅದಕ್ಕೆ ಸಮಯ ಕೊಡಲಿಕ್ಕೆ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇದು ಕಲಾವಿದರಿಗೋಸ್ಕರ, ಕಲೆಗೋಸ್ಕರ. ಕೇವಲ ಯಕ್ಷಗಾನ ಮಾತ್ರ ಅಲ್ಲ, ನಾಟಕ, ದೈವಾರಾಧನೆ, ಕಂಬಳ ಕ್ಷೇತ್ರವನ್ನು ನಾವೀಗ ತೊಡಗಿಸಿಕೊಂಡಿದ್ದೇವೆ. ಆದ ಕಾರಣ ನಿಮ್ಮ ಋಣವನ್ನು ಪರಿಹರಿಸಲಿಕ್ಕೆ ನನ್ನಿಂದ ಯಾವ ಜನ್ಮದಲ್ಲೂ ಸಾಧ್ಯ ಇಲ್ಲ. ನಿಮಗೆಲ್ಲರಿಗೂ ಯಾವತ್ತೂ ನಾನು ಚಿರಋಣಿಯಾಗಿದ್ದೇನೆ. ಈ ಉದ್ದೇ ಉದ್ದೇಶಕ್ಕೋಸ್ಕರ ನಮ್ಮ ಕನ್ಯಾನ ಸದಾಶಿವಣ್ಣಾಗಲಿ, ಶಶಿಯಣ್ಣಾಗಲಿ, ಐಕಳ ಆಗಲಿ, ಕೆ ಎಂ ಶೆಟ್ಟರಾಗಲಿ, ಕೆ ಕೆ ಶೆಟ್ಟರಾಗಲಿ, ಇವರೆಲ್ಲ ಯೋಚನೆ ಮಾಡಿ ಮೊನ್ನೆ ಗೋಲ್ಡ್ ಪಿಂಚ್ ಹೋಟೆಲ್ನಲ್ಲಿ ತೀರ್ಮಾನ ಮಾಡಿದಂಥ ಒಂದು ವಿಚಾರ. ನಾವು ಯಾವತ್ತೂ ಯಾರಲ್ಲೂ ಯಾವ ಕೇಳಿಕೊಂಡು ಹೋಗಲಿಕ್ಕೆ ನಮಗೆ ಆಗಲ್ಲ, ಅದರ ಹಿಂದೆ ನಮಗೆ ಬೀಳಲಿಕ್ಕೆ ಆಗಲ್ಲ. ಚಾರಿಟಿ ಅದರಷ್ಟಕ್ಕೆ ನಡ್ಕೊಂಡು ಹೋಗಲಿ, ನೀನು ಈ ಭಾಗವತಿಕೆಯಿಂದ ಹಿಂದೆ ಬರಬಾರದು. ಆ ಒತ್ತಡದಿಂದಾಗಿ ನಮಗೆ ರಾತ್ರಿ ಹೋಗಿ ಪತ್ತೆ ಹೇಗೆ ಹೇಳಿ ಹೇಳಿ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಮೂರು ಗಂಟೆವರೆಗೆ ಆಚೆ ಈಚೆ ಓಡಾಡ್ತಾ ಏನು ಮಾಡಲಿಕ್ಕೆ ಸಾಧ್ಯ? ಅದಕ್ಕೋಸ್ಕರ ಅವರದೊಂದು ಅಪೇಕ್ಷೆ, ಅದನ್ನೆಲ್ಲ ಘಟಕದ ಬಂಧುಗಳು ತಾವುಗಳೆಲ್ಲರೂ ಮಹಾದಾನಿಗಳು, ತಾವುಗಳು ನಡೆಸಿಕೊಡ್ಬೇಕ. ನಿಮ್ಮಲ್ಲಿ ನಾನು ಯಾವತ್ತೂ ಯಾಚಿಸಿಲ್ಲ, ಈ ಈ ವರ್ಷ ನಿಮ್ಮಲ್ಲಿ ಕೈ ಮುಗಿದು ಯಾಚಿಸ್ತಾ ಇದ್ದೇನೆ. ನಮ್ಮ ಆ ಬೇಡಿಕೆಯನ್ನು ತಾವುಗಳು ಈಡೇರಿಸಬೇಕು. ಇದು ನಮಗೋಸ್ಕರ ಅಲ್ಲ, ನಾವು ಯಾ ನೆಕ್ಸ್ಟ್ ಇಯರ್ ಅದು ಆ ಟಾರ್ಗೆಟ್ ಆದರೆ ಖಂಡಿತವಾಗಿಯೂ ಯಾರಲ್ಲೂ ನಾವು ಕೇಳಲಿಕ್ಕೆ ಬರಲ್ಲ. ಇದು ಕೇವಲ ವೇದಿಕೆಯಲ್ಲಿದ್ದ ದಾನಿಗಳಿಗೆ ಮಾತ್ರ ಅಲ್ಲ, ನೀವೆಲ್ಲರೂ ಕೈ ಜೋಡಿಸಿದರೆ ಮಾತ್ರ ಅದು ಸಾಧ್ಯತೆ ಆಗುವುದು. ಯಾಕಂತೇಳಿದ್ರೆ ಇವರಿಗೆ ನಮ್ಮ ಫೌಂಡೇಶನ್ ಮಾತ್ರ ಇರುವುದಲ್ಲ, ನಿಮ್ಗೆಲ್ರಿಗೂ ನನ್ಗೆ ಗೊತ್ತಿದೆ, ನೂರಾರು ಸಂಘ ಸಂಸ್ಥೆಗಳಿದೆ, ನೂರಾರು ದೇವಸ್ಥಾನಗಳಿದೆ. ನಾವು ನೋಡ್ತಾ ಇದ್ದೇವೆ ಯಾರಿಗೆ ಎಷ್ಟು ಕೊಡ್ಬೋದು ಅಂತ. ನಮಗೆಲ್ಲ ಅವರಿಗೆ ಫೋನ್ ಮಾಡಲಿಕ್ಕೆ ಬೇಜಾರಾಗುತ್ತೆ, ಫೋನ್ ಮಾಡಲಿಕ್ಕೆ ಬೇಜಾರಾಗುತ್ತೆ. ಅವರಿಗೆ ಎಷ್ಟು ಬ್ಯುಸಿ ಇದ್ದಾರೆ ಪಾಪ, ಯಾವ ವೇದಿಕೆಯಲ್ಲಿದ್ದಾರ, ಎಲ್ಲರೂ ಎಲ್ಲವೂ ಬ್ರಹ್ಮಕಲಶ, ಎಲ್ಲವೂ ಸಂಘ ಸಂಸ್ಥೆಗಳು, ಎಲ್ಲವೂ ಮಾಡುವುದೇ. ಹೌದು ಸತ್ಯ, ಯಾವ ಯಾವುದನ್ನು ನಾನು ಕೀಳರಿಮೆಯಾಗಿ ಅಥವಾ ಕೀಳಾಗಿ ನೋಡ್ತಾ ಇಲ್ಲ. ಆದರೆ ಇದು ನಿತ್ಯ ನಿರಂತರ ಸೂರ್ಯಚಂದ್ರ ಇರುವ ಇರುವಲ್ಲಿವರೆಗೆ ಇದು ನಡೆದುಕೊಂಡು ಹೋಗಬೇಕಿದ್ರೆ ನಮ್ಮ ಗುರು ಹಿರಿಯರು ಹೇಳಿದಂಥ ಮಾತು, ನಮ್ಮ ನಮ್ಮಲ್ಲಿರುವ ಕಷ್ಟದವರೆಗೆ ನಾವು ಸ್ಪಂದಿಸಬೇಕು. ಅದಕ್ಕಿಂತ ದೊಡ್ಡ ದೇವತಾ ಕಾರ್ಯ ಇನ್ನೊಂದಿಲ್ಲ ಅಂತ. ಫೌಂಡೇಶನ್ ಏನೇನು ಮಾಡ್ತಾ ಇದೆ ಅಂತ ನಾನು ನಿಮಗೆ ವಿವರಿಸಿ ಹೇಳಲ್ಲ, ನಿಮ್ಗೆ ಗೊತ್ತಿದೆ, ನಾವೇ ಮಾಡ್ತಾ ಇರೋದು. ಆದ ಕಾರಣ ಇದಕ್ಕೆ ಘಟಕದ ಪದಾಧಿಕಾರಿಗಳಲ್ಲಿ ನಾನು ಮುಖ್ಯವಾಗಿ ವಿನಂತಿಸ್ತೇನೆ. ದಾನಿಗಳು ಹೇಗೂ ಇದ್ದಾರೆ, ಅವರು ಹೇಳ್ತಾರೆ. ಮತ್ತೆ ಕನಿಷ್ಠ ಒಂದೊಂದು ಘಟಕದಿಂದ ತಾವುಗಳು, ನಾನು ಬರ್ತೇನೆ ನಿಮ್ಮ ಜೊತೆ, ಇವತ್ತಿನವರೆಗೆ ಆದದ್ದಲ್ಲ, ಒಂದು ಹತ್ತತ್ತು ಟ್ರಸ್ಟಿಗಳನ್ನಾದ್ರು, ಒಂದು ಕನಿಷ್ಠ ಹತ್ತತ್ತು ನಲವತ್ತು ಘಟಕ ಇದೆ, ಹತ್ತತ್ತು ಟ್ರಸ್ಟಿಗಳನ್ನು ಮಾಡಿಕೊಟ್ರು ನಾವು ಈಗ ಹೇಳಿದ ಟಾರ್ಗೆಟನ್ನು ನಮಗೆ ರೀಚ್ ಮಾಡಲಿಕ್ಕೆ ಆಗುತ್ತೆ. ನಾವೆಲ್ಲರೂ ಸೇರಿ ಮಾಡೋಣ. ನಿಮ್ಮ ಜೊತೆ ನಾನು ಇದ್ದೇನೆ, ನೀವು ಯಾರು ಅಂತ ಹೇಳಿದರೆ ನಾನು ನಿಮ್ಮ ಜೊತೆ ಬರಲಿಕ್ಕೆ ತಯಾರಿದ್ದೇನೆ. ಬಾಕಿ ಎಲ್ಲವನ್ನು ನಾವೆಲ್ಲರೂ ಸೇರಿ ಮಾಡೋಣ. ಬರೋಡ ಶಿಷ್ಯನ ನೋಡಿ ಈಗಲೂ ಫೋನಲ್ಲಿದ್ದರು, ಕಾ ಕೂಳೂರು ಬರ್ತೀರಾ, ಕೆ ಕೆ ಶೆಟ್ಟರು ಬರ್ತೀರಾ, ಕರ್ನಾಟಕ ಬರ್ತೀರಾ ಅಂತ ಕೇಳಿಕೊಂಡು. ಅಂದರೆ ಅವರಿಗೆಲ್ಲ ಎಷ್ಟು ಅದರ ಬಗ್ಗೆ ಒಲವಿದೆ, ಅದರ ಬಗ್ಗೆ ತುಡಿತ ಇದೆ. ಇಷ್ಟು ಒತ್ತಡದಲ್ಲಿ ಕೂಡ ನಮ್ಮ ಈ ಆಮಂತ್ರಣ ಪತ್ರಿಕೆ ಬಿಡುಗಡೆಗೋಸ್ಕರ ಇಷ್ಟು ಸಮಯವನ್ನು ಇಂಥ ಮಹಾನ್ ಪುರುಷರು ನಮಗೆ ಕೊಡ್ತಾರೆ ಅಂತ ಹೇಳಿದರೆ ಇದೊಂದು ದೊಡ್ಡ ಸೌಭಾಗ್ಯ ನಮಗೆ ಏನಿದೆ ಹೇಳಿ. ಆದ ಕಾರಣ ದಯವಿಟ್ಟು ತಾವುಗಳೆಲ್ಲರೂ ಇದಕ್ಕೆ ಸಹಕರಿಸಬೇಕು. ಮತ್ತು ಆಮಂತ್ರಣ ಬಿಡುಗಡೆ ಆದ ನಂತರ ಕನ್ಯಾನ ಅವರು ಮಾತಾಡಲಿಕ್ಕಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಜೂನ್ ಒಂದನೇ ತಾರೀಕು ನಮ್ಮ ಕಾರ್ಯಕ್ರಮ, ಇನ್ನು ಎರಡು ತಿಂಗಳಿದೆ. ಆ ಎರಡು ತಿಂಗಳಲ್ಲಿ ನಾವು ಎಷ್ಟು ದುಡಿಬೇಕು ಅಷ್ಟು ದುಡಿಯೋಣ. ನಮ್ಮ ನಮ್ಮ ಎಲ್ಲ ಘಟಕದ ಶಾಲೆಗಳಲ್ಲಾಗಲಿ, ಯಕ್ಷ ಶಿಕ್ಷಣದಲ್ಲಾಗಲಿ, ಬೇರೆ ಬೇರೆ ರೀತಿಯಲ್ಲಿ ನಾವು ಏನು ಕಾರ್ಯಕ್ರಮಗಳನ್ನು ಮಾಡಬೇಕೋ ನಾವು ಎಲ್ಲರೂ ಸೇರಿ ಮಾಡೋಣ. ಈ ಕಾರ್ಯಕ್ರಮ ನಿತ್ಯ ನಿರಂತರವಾಗಿರಬೇಕು. ಯಾರು ಇರ್ತಾರೆ ಬಿಡ್ತಾರೆ ಎನ್ನುವ ಪ್ರಶ್ನೆ ಇಲ್ಲ. ನಾವು ಒಂದು ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿದ ನಂತರ ಅದು ಯಾವತ್ತೂ ನಿಲ್ಲಬಾರದು, ಅದು ಯಾವತ್ತೂ ನಿಂತ ನೀರಾಗಿರಬಾರದು, ಅದು ಹರಿಯುವ ನೀರಾಗಬೇಕು. ಆ ನೀರು ಯಾವತ್ತೂ ಬತ್ತಬಾರದು ಎನ್ನುವುದು ನಮ್ಮೆಲ್ಲರ ಆಶಯವಾಗಿರಲಿ ಅಂತ ಹೇಳುತ್ತಾ ಎರಡು ಮಾತನ್ನು ತಾಯಿ ಕಟಿಲೇಶ್ವರಿಗೆ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಗೆ ಅರ್ಪಿಸ್ತೇನೆ. ನಮಸ್ಕಾರ.
ಒಂದು ವೇಳೆ ಒಂದು ಅದರಲ್ಲಿ ನಮಗೆ ಬಹಳ ವಿಶೇಷ ಯಾವತ್ತೂ ನನಗೆ ಸಿಕ್ಕತ್ತೆ ಮೊದಲಿಗೆ, ಅದಕ್ಕೆ ನಾನು ಭಾಗ್ಯವಂತ ಅಂತ ಹೇಳಿದ್ದು. ಇವತ್ತು ನಮ್ಮ ಗೌರವಾಧ್ಯಕ್ಷರಿಗೆ ಮ್ಯಾಂಗ್ಳೂರು ಯೂನಿವರ್ಸಿಟಿ ಒಂದು ಡಾಕ್ಟರೇಟ್ ಪದವಿಯನ್ನು ಕೂಡ ಘೋಷಿಸಿದೆ. ನಾನು ಅದನ್ನು ಆಮನ್ ಆಮೇಲೆ ಹೇಳೋಣ ಎಂಬ ಇಚ್ಛೆಯಲ್ಲಿದ್ದೆ. ಬಹಳ ವಿಶೇಷ, ಅವರಿಗೆ ಸಿಗಲೇಬೇಕಿತ್ತು. ಯಾಕೆಂತ ಹೇಳಿದ್ರೆ, ನಾನು ಹಾಗೆ ಹೇಳಿದ ಹಾಗೆ ತುಳುನಾಡು ಕಂಡಂಥ, ದಕ್ಷಿಣ ಭಾರತ ಕಂಡಂಥ ಒಂದು ಮಹಾದಾನಿ ಕನ್ಯಾನ ಸದಾಶಿವ ಶೆಟ್ಟರು, ಅವರಿಗೆ ಡಾಕ್ಟರೇಟ್ ಸಿಕ್ಕಿದ್ದು ನಮಗೆಲ್ಲರಿಗೂ ಸಿಕ್ಕಿದಂಥ ಸಂತೋಷ. ಆದ ಕಾರಣ ವಿಶೇಷವಾಗಿ ಅವರನ್ನು ಗೌರವಿಸಲೇಬೇಕು. ಅವರಿಗೂ ಈ ಮೂಲಕ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಒಂದು ದಿಕ್ಕನ ಹಾಂ ಎಸ್, ಅವರನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಗೌರವಿಸಿದ್ದೆ. ಆದರೂ ಕೂಡ ಒಂದು ಸಣ್ಣ ನಮ್ಮದೊಂದು ಮೊತ್ತ ಮೊದಲಿಗೆ ಒಂದು ಸಣ್ಣ ಗೌರವ ಅಷ್ಟೇ, ನಾವು ಅದನ್ನು ನಿರೀಕ್ಷೆ ಮಾಡಲ್ಲ. ಅವಸರದ ಗೌರವ ಹೀಗೆ ಈಗ ಈಗಲೇ ಡಿಸೈಡ್ ಆದ ಅವಸರದ ಗೌರವ ಅದು ಪ್ರಥಮವಾಗಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಆಗ್ತಾ ಇದೆ ಅಂತ ನಮಗೆ ತುಂಬ ಸಂತೋಷ ಮತ್ತು ಹೆಮ್ಮೆ. ದಯವಿಟ್ಟು ಎಲ್ಲ ಹಿರಿಯರು ಅದನ್ನು ನಡೆಸಿಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಬಂಧುಗಳೇ, ಸತೀಶಣ್ಣ ಹೇಳಿದಾಗೆ ಯಾವತ್ತು ನಮ್ಮ ಗೌರವಾಧ್ಯಕ್ಷರು ನಮ್ಮ ಮಾರ್ಗದರ್ಶನ ನೀಡಲಿಕ್ಕೆ ಸನ್ಮಾನ್ಯ ಸದಾಶಿವ ಶೆಟ್ಟಿ ಕನ್ಯಾನಾಗಿ ನಮ್ಮ ವೇದಿಕೆಗೆ ಬರ್ತಾ ಇದ್ರು. ಇವತ್ತು ಪ್ರಥಮ ಬಾರಿಗೆ ನಮ್ಮ ಸಭೆಗೆ ಪುರಸ್ಕಾರ ಘೋಷಣೆ ನಂತರ ಡಾಕ್ಟರ್ ಕನ್ಯಾನ ಪ್ರ ಸದಾಶಿವ ಶೆಟ್ಟಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ಲರ ಒಂದು ಹೆಗ್ಗಳಿಕೆ, ನಮಗೆಲ್ಲರಿಗೂ ಸಂತೋಷ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ. ಇದೀಗ ನಾವೆಲ್ಲ ನಿರೀಕ್ಷೆಯಲ್ಲಿರುವಂತಹ ದಶಮ ಸಂಭ್ರಮದ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ನಮ್ಮ ಮಂಗಳೂರು ಘಟಕದ ಅಧ್ಯಕ್ಷರಾದಂಥ ಲಯನ್ ತಾರನಾಥ್ ಶೆಟ್ಟಿಯವರು ಹಾಗೂ ನಮ್ಮ ಕೇಂದ್ರೀಯ ಸಮಿತಿ ಪದಾಧಿಕಾರಿ ಪ್ರದೀಪ್ ಆಳ್ವರು ಮತ್ತು ಎಲ್ಲ ಅವರ ಪದಾಧಿಕಾರಿ ಕೃಷ್ಣ ಶೆಟ್ಟಿ ಅವರೆಲ್ಲ ಸೇರಿ ಬಹಳ ಸುಂದರವಾಗಿ ಅದರೊಂದು ಆಯೋಜನೆಯನ್ನು ಮಾಡಿದ್ದಾರೆ. ಇದೀಗ ಗೌರವಾನ್ವಿತ ಕನ್ಯಾನ ಸದಾಶಿವ ಶೆಟ್ಟಿಯವರು, ಶ್ರೀ ಕೆ ಕೆ ಶೆಟ್ಟಿಯವರು ಹಾಗೂ ಕರ್ನಲ್ ವಿಶ್ವನಾಥ್ ಶೆಟ್ಟಿಯವರು ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಅತಿಥಿ ಅಭ್ಯಾಗತರ ಜೊತೆ ಸೇರಿ ಈ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಬೇಕು. ನಮ್ಮ ಕೇಂದ್ರೀಯ ಸಮಿತಿಯ ಜೊತೆ ಕಾರ್ಯದರ್ಶಿ ಶ್ರೀ ರವಿ ಶೆಟ್ಟಿ ಅಶೋಕ್ ನಗರ ದಯವಿಟ್ಟು ವೇದಿಕೆಗೆ ಬರಬೇಕು. ರವಿಯಣ್ಣ. ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಪ್ರಾದೇಶಿಕ ಘಟಕಗಳ ಅಧ್ಯಕ್ಷರುಗಳು, ಗೌರವಾಧ್ಯಕ್ಷರುಗಳು ಹಾಗೂ ಟ್ರಸ್ಟಿಗಳು ದಯವಿಟ್ಟು ಎಲ್ಲರೂ ವೇದಿಕೆಗೆ ಬರಬೇಕು. ದಯವಿಟ್ಟು ನಮ್ಮ ಎಲ್ಲ ಪ್ರಾದೇಶಿಕ ಘಟಕಗಳ ಅಧ್ಯಕ್ಷರುಗಳು, ಗೌರವಾಧ್ಯಕ್ಷರುಗಳು ಹಾಗೂ ಟ್ರಸ್ಟಿಗಳು ಬನ್ನಿ, ಜಯಶ್ರೀರಾಮ್ ಬನ್ನಿ. ಎಲ್ಲರ ಹೆಸರನ್ನು ನಾವು ಉಲ್ಲೇಖ ಮಾಡುವುದಿಲ್ಲ. ದಯವಿಟ್ಟು ಟ್ರಸ್ಟಿಗಳು ವೇದಿಕೆ ಮಿತ್ಯಣ್ಣ ಬನ್ನಿ ಬನ್ನಿ ಟ್ರಸ್ಟಿಗಳು ದಯವಿಟ್ಟು. ಸುಧಾಕರ ಪೂಂಜರವರು, ಚಂದ್ರಸಣ್ಣ, ಕೃಷ್ಣ ಬನ್ನಿ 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 ಚಂದ್ರಸಣ್ಣ ನಮ್ಮ ಬಂಟ್ವಾಳ ಘಟಕದ ಅಧ್ಯಕ್ಷರು, ಸುರತ್ಕಲ್ ಘಟಕದ ಅಧ್ಯಕ್ಷರು, ಟ್ರಸ್ಟಿಗಳು. ಅವರ ಅಧ್ಯಕ್ಷರು ಕೂಡ ಹೌದು, ಟ್ರಸ್ಟಿಗಳು ಕೂಡ ಹೌದು. ಸುಧಾಕರ್ನ ಚಂದ್ರಸಣ್ಣ ಎಲ್ಲ. ನಾರಾಯಣ ಶೆಟ್ಟರಿದ್ದಾರೆ, ರಮಣ ಶೆಟ್ಟಿ ಅವರಿದ್ದಾರೆ, ರವೀಂದ್ರ ಶೆಟ್ಟಿ ಉಳಿದೊಡ್ಡ ರವೀಂದ್ರಣ್ಣ, ಉಡುಪಿ ಘಟಕದ ಸುಧಾಕರಾಚಾರ್ಯ ಅವರು ದಯವಿಟ್ಟು ವೇದಿಕೆಗೆ ಬನ್ನಿ. ಜಯರಾಮ್ ಶೇಖರ್ ಅವರು, ಸುಧಾಕರ್ ಆಳ್ವರವರು, ಸುಧಾಕರ್ ಲೀಲಾಧರ ಶೆಟ್ಟಿ ಅವರು, ಅನಿತಾ ಪಿಂಟರ್ ಅವರು, ಕೇಸರಿ ಅಕ್ಕ, ಪೂರ್ಣಿಮಾ ಶಾಸ್ತ್ರಿ ಅವರು, ಸುಜಾತ ಸವಿತಕ್ಕ, ಪೂರ್ಣಿಮಾ ಯತೀಶ್ ರೈ ಅವರು, ಶ್ರೀಮತಿ ಲಕ್ಷ್ಮೀ ಶೆಟ್ಟಿ ಅವರು, ಶ್ರೀಮತಿ ನಿರ್ಮಿತಾ ಪಟ್ಲ ಸತೀಶ್ ಶೆಟ್ಟಿ ಅವರು, ಕಾರ್ಕಳ ಘಟಕದ ಅಧ್ಯಕ್ಷರು ಹಾಗೂ
ಘಟ-